ಮೈಸೂರು ನಗರದ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರ ವಾರ್ಡ್ ಸಂಖ್ಯೆ 37ರ ರಾಘವೇಂದ್ರ ನಗರ, ಈ ವ್ಯಾಪ್ತಿಯ ಸರ್ವೆ ನಂಬರ್ 177 ಬಹುದಿನಗಳಿಂದ ಇಲ್ಲಿ ಜನ ವಾಸಕ್ಕಿದ್ರೂ ಕೂಡ ಭೂ ಮಾಲೀಕರು ಮತ್ತು ವಾಸಕ್ಕಿರುವಂಥವ್ರ ಮಧ್ಯೆ ವ್ಯಾಜ್ಯಗಳು ನಡೀತಾ ಇರುವ ಹಿನ್ನೆಲೆಯಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೊಡುವಂಥದ್ದು ಕಷ್ಟಕರವಾದಂಥ ಒಂದು ಸಂಗತಿಯಾಗಿದೆ. ಈ ಹಿಂದೆ ನ್ಯಾಯಾಲಯದ ಆದೇಶ ಮೇರೆಗೆ ರಸ್ತೆಗೆ ಜಲ್ಲಿ ಹಾಕಿ ರಸ್ತೆನ ತದನಂತರ ಮತ್ತೆ ತಡೆಯಾಜ್ಞೆ ಆಗಿದ್ದರಿಂದ ಏನು ನಾವು ಮಾಡೋಕ್ಕಾಗಿರಲಿಲ್ಲ. ಈ ಭಾಗದಲ್ಲಿ ಒಳಚರಂಡಿಯ ವ್ಯವಸ್ಥೆ ತೀರ ಹಾಳಾಗಿದ್ದು ಜನರಿಗೆ ಭಾಳ ಕಷ್ಟ ಸಾಧ್ಯ ಇದೆ. ಅದನ್ನು ಮಾಡುವಂಥದ್ದಕ್ಕೂ ನ್ಯಾಯಾಲಯದ ಆದೇಶವನ್ನು ಪಡ್ಕೊಂಡು ಇವತ್ತು ಮಾಡ್ತಾಯಿದ್ದೀವಿ. ಬಹುಶಃ ಇಷ್ಟೆಲ್ಲ ಹೇಳುವಂಥ ಉದ್ದೇಶ ಏನು ಅಂತ ಹೇಳಿದಾಗ, ಇವತ್ತು ಭೂ ಮಾಲೀಕರು ಮತ್ತು ಜನರ ಮಧ್ಯೆ ಇರುವಂಥ ವ್ಯಾಜ್ಯನ ಅದು ಇತ್ಯರ್ಥ ಆಗುವಂಥದ್ದಕ್ಕೂ ನಾವು ಪ್ರಯತ್ನ ಮಾಡಬೇಕು. ಜೊತೆಗೆ ಮೈಸೂರು ನಗರದಲ್ಲಿ ಸರಿಸುಮಾರು 50,000ಕ್ಕೂ ಹೆಚ್ಚು ಇಂಥ ಏನು ರೆವಿನ್ಯೂ ಬಡಾವಣೆಗಳಿವೆ, ಅದರಲ್ಲಿ ಬಹುತೇಕ ಎಲ್ಲ ಭಾಗಗಳಲ್ಲೂ ಮೈಸೂರು ಮಹಾನಗರ ಪಾಲಿಕೆ ಮೂಲಭೂತ ಸೌಕರ್ಯಗಳನ್ನ ಜನರಿಗೆ ಕುಡಿಯೋ ನೀರು, ಒಳಚರಂಡಿ, ಬೀದಿ ದೀಪ, ಕಸ ವಿಲೇವಾರಿ ಮಾಡುವಂಥ ಕೆಲಸ ಈಗಾಗಲೇ ಮಾಡ್ತಾಯಿದೆ. ಇದು ಒಂದು ಭಾಗಕ್ಕೆ ಮಾತ್ರ ನಾವು ಮಾಡೋಕ್ಕೆ ಸಾಧ್ಯ ಆಗಿರಲಿಲ್ಲ. ನಮ್ಮ ಪ್ರಯತ್ನದ ಒಂದು ಭಾಗವಾಗಿದ್ದು ಜನರ ಆಸೆ ಆಕಾಂಕ್ಷೆಗಳಿಗೆ ಇವತ್ತು ಭೂಮಾಲೀಕರು ಸಹ ನಮ್ಮ ಈ ಕೆಲಸ ಪ್ರಾರಂಭ ಮಾಡುವಂತಹ ಗುದ್ಲಿ ಪೂಜೆಯಲ್ಲಿ ಭಾಗವಹಿಸುವಂಥದ್ದು ಬಹುಶಃ ಬರುವಂಥ ದಿನಗಳಲ್ಲಿ ಎಲ್ಲವೂ ಸುಗಮವಾಗಿ ಇತ್ಯರ್ಥ ಆಗುತ್ತೆ ಅನ್ನೋ ನಮ್ಮ ವಿಶ್ವಾಸ ಇದೆ. ಇವತ್ತು ಮೊದಲೇ ಹಂತವಾಗಿ ನಮ್ಮ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಏನಿದೆ ಆ ರಸ್ತೆ ಮತ್ತು ಅಡ್ಡ ರಸ್ತೆಗೆ ನಾವು ಒಳಚರಂಡಿಯ ದುರಸ್ತಿ ಮಾಡುವಂಥ ಕೆಲಸಕ್ಕೆ 40 ಲಕ್ಷ ವೆಚ್ಚದ ಕಾಮಗಾರಿಗೆ ನಾವು ಇವತ್ತು ಗುದ್ಲಿ ಪೂಜೆ ಮಾಡಿದ್ದೇವೆ. ನಮ್ಮಲ್ಲಿ ಆಯುಕ್ತರು ಸ್ವತಃ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥದ್ದು ಬಹುಶಃ ಈ ಭಾಗದ ವೀಕ್ಷಣೆ ಮಾಡಿ ಮುಂದಿನ ದಿನಗಳಲ್ಲಿ ಇಲ್ಲಿ ಇನ್ನೂ ಆಗುವಂಥ ಕೆಲಸಗಳಿಗೆ ನಾವು ಚುರುಕುಗೊಳಿಸುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಸೊ ನಾನು ಈ ಭಾಗದಲ್ಲಿ ವಾಸಿಸುವಂಥ ಎಲ್ಲರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಅವರ ಕಷ್ಟ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಭೂಮಾಲೀಕರು ನಮ್ಮ ಜೊತೆ ಸೇರಿದ್ದಾರೆ.
ಅವ್ರಿಗೂ ನಾನು ಹೇಳುವಂಥದ್ದು ಇಷ್ಟೇ, ಇತ್ಯರ್ಥ ಮಾಡಿಕೊಂಡು ನಗರದ ಪೂರಕ ಬೆಳವಣಿಗೆಗೆ ಅವರು ಸಹಕರಿಸಬೇಕು ಅಂತ ನಾನು ಕೋರ್ತಾ, ಇವತ್ತಿನ ಈ ಗುದ್ಲಿ ಪೂಜೆ ಸಾಕಷ್ಟು ಮಾನ್ಯತೆಯನ್ನು ಪಡೆದಿದೆ. ಜನರ ಕಷ್ಟಗಳಿಗೆ ಸ್ಪಂದಿಸುವಂಥ ಒಂದು ಕಾರ್ಯಕ್ಕೆ ನಾವೆಲ್ಲರೂ ಸೇರಿ.
ಸರ್, ಇದನ್ನು ಹೊರತುಪಡಿಸಿ ತಾವು KPCC ಕಾರ್ಯಾಧ್ಯಕ್ಷರಾಗಿದ್ದೀರಿ. ಮಂಗಳೂರಲ್ಲಿ ಇಡೀ ಅಲ್ಪಸಂಖ್ಯಾತ ಸಮುದಾಯದ ಪದಾಧಿಕಾರಿಗಳು ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಅಲ್ಲಿ ಸರ್ಕಾರ ನಮ್ಮ ಪರವಾಗಿಲ್ಲ, ಸರ್ಕಾರ ಅಲ್ಲಿ ಲಾ ಆರ್ಡರ್ನ ಮೇಂಟೈನ್ ಮಾಡ್ತಾ ಇಲ್ಲ, ಗೃಹ ಸಚಿವರು ರಾಜೀನಾಮೆ ಕೊಡಬೇಕು, ಉಸ್ತುವಾರಿ ಸಚಿವರನ್ನು ಬದಲಾವಣೆ ಮಾಡಬೇಕು ಅಂತ ಒಂದು ಕೂಗಿದೆ ಸರ್.
ನೋಡಿ, ಮನುಷ್ಯನ ಜೀವಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ಸತ್ತಿರುವಂಥವನು ಒಬ್ಬ ಮನುಷ್ಯ, ಸಾಯಿಸಿರೋರು ಮನುಷ್ಯರೇ. ರೀತಿಯಲ್ಲಿ ತಪ್ಪಿತಸ್ಥರಿಗೆ ಕಠಿಣವಾದಂತಹ ಶಿಕ್ಷೆ ಕೊಡಬೇಕಾಗಿರುವಂಥದ್ದು ನಮ್ಮ ಕಾನೂನು ಸುವ್ಯವಸ್ಥೆಯಲ್ಲಿರುವಂಥ ಒಂದು ವಿಚಾರ. ಸತ್ತಿರುವಂಥ ವ್ಯಕ್ತಿ ಅದರ ಜಾತಿ ಆಧಾರಿತವಾಗಿ ನಮಗೆ ಸ್ಪಂದನೆ ಸಿಕ್ಕಿಲ್ಲ ಅಂತ ರಾಜೀನಾಮೆ ಕೊಡೋದ್ರಿಂದ ನಮಗೆ ಫಲ ಸಿಕ್ಕಲ್ಲ. ಸತ್ತಿರೋನು ಸತ್ತಿದ್ದಾನೆ, ಆ ಕುಟುಂಬ ವರ್ಗದವರ ನೋವು ಆ ಕುಟುಂಬ ವರ್ಗದವ್ರಿಗೆ ಮಾತ್ರ ಗೊತ್ತು. ಯಾವುದೇ ಕಾರಣಕ್ಕೂ ನಡಿಬಾರ್ದು. ಘನ ಸರ್ಕಾರ ಈಗಾಗಲೇ ಒಂದು ತೀರ್ಮಾನ ತಗೊಂಡಿದೆ. ಭಾಳ ಸ್ಪಷ್ಟ ರೂಪದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾವುದೇ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾದಂತಹ ಸಂದರ್ಭದಲ್ಲಿ ಆ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳೇ ನೇರ ಹೊಣೆ ಆಗ್ತಾರೆ. ಈ ಹಿಂದೆ ಇಂಥ ಬಿಗಿ ನಿಲುವುಗಳನ್ನ ತಗೊಂಡಿರಲಿಲ್ಲ. ಯಾವುದೇ ಕಾರಣಕ್ಕೂ ಮಾನವೀಯತೆಯನ್ನು ನಾವು ಮುಂದಿಟ್ಕೊಂಡು ನೋಡಿದಂತಹ ಸಂದರ್ಭದಲ್ಲಿ ಪ್ರತಿಯೊಂದು ಮನುಷ್ಯ ಕೆಲಸ ನಮ್ಮ ಹೊಣೆಗಾರಿಕೆ ಆಗುತ್ತೆ. ಇದಾಗಿರುವಂಥ ಘಟನೆಯನ್ನು ನಾನು ಖಂಡಿಸ್ತೇನೆ. ಈ ರೀತಿಯಲ್ಲಿ ಆ ಪರಸ್ಪರ ಯಾರ್ದೋ ಒಬ್ಬರು ಕೊಲೆ ಆಯಿತು ಅಂದರೆ ಪ್ರತಿಯಾಗಿ ಮತ್ತೊಂದು ಕೊಲೆ ಆಗುವಂಥದ್ದು ಇದು ನಿಲ್ಲಬೇಕು. ದಕ್ಷಿಣ ಕನ್ನಡ ಭಾಗ ಅತ್ಯಂತ ಪ್ರಜ್ಞಾವಂತರ ಜಿಲ್ಲೆ. ಆ ಭಾಗದಲ್ಲಿ ಇಂಥ ಘಟನೆಗಳಿಗೆ ಅವಕಾಶ ನಾವು ಕೊಡಬಾರ್ದು ಅನ್ನೋದನ್ನು ನಾನು ಸರ್ಕಾರಕ್ಕೂ ಮನವಿ ಮಾಡ್ಕೋತೇನೆ, ಜನರಲ್ಲೂ ನಾನು ಹೇಳ್ತೇನೆ. ಸರ್ಕಾರ ಇದೆ, ನಿಮ್ಮ ಅಹವಾಲುಗಳಿಗೆ ಸ್ಪಂದಿಸುವಂತಹ ಕೆಲಸ ಸರ್ಕಾರ ಮಾಡುತ್ತೆ ಅನ್ನೋ ವಿಶ್ವಾಸನೂ ಕೂಡ ನಾನು
ಅಲ್ಲ, ಅಲ್ಲಿ
ಹೊಸ ಅಧಿಕಾರಿಗಳನ್ನ ನೇಮಿಸಿದ್ದಾರೆ. ನನಗೆ ಅಧಿಕಾರಿಗಳ ವರ್ಗಾವಣೆಯಿಂದ ಏನು ಪರಿಸ್ಥಿತಿನ ನಿರಂತರಗೊಳಿಸೋಕ್ಕೆ ಸಾಧ್ಯ ಅನ್ನೋದು ನಾನು ನಂಬಲ್ಲ. ಆದರೂ ಕೂಡ ನಾನು ಹೇಳುವಂಥದ್ದು, ಯಾರೂ ಕಾನೂನನ್ನು ಅವ್ರ ಕೈಗೆ ಎತ್ಕೊಳ್ಳೋದು ಬೇಡ. ದೂರ ಏನಾದರೂ ಇದ್ದರೆ ಸ್ಪಷ್ಟವಾಗಿ ಕೊಡಲಿ, ಅದರ ಮೇಲೆ ಕ್ರಮ ತಗೊಳ್ಳುವಂಥದ್ದು ನಾವು ಮುಂದಾಗ್ತೀವಿ. ಈಗ ಆಗೋಗಿರುವಂಥದ್ದನ್ನು ವಿಷಾದ ವ್ಯಕ್ತಪಡಿಸೋ ಜೊತೆಗೆ ನಾವು ಇನ್ನು ಮುಂದೆ ಆಗಬಾರ್ದು ಅನ್ನೋದರ ಮನವಿ ಕೂಡ ನಾನು ಮಾಡ್ತೀನಿ.
ದ್ವೇಷ ಭಾಷಣಕ್ಕೆ ಕಡಿವಾಣ ಹಾಕ್ತಾ ಇಲ್ಲ ಸರ್ಕಾರ.
ಅದಕ್ಕಾಗಿ ನಾನು ಹೇಳ್ತಾ ಇರುವಂಥದ್ದು, ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾದಂತಹ ಸೂಚನೆ ನಿನ್ನೆ ಕೊಟ್ಟಿದ್ದಾರೆ.
ಯಾವುದೇ ಜಿಲ್ಲೆನಲ್ಲಿ ಇಂಥ ಪರಿಸ್ಥಿತಿ ಬಂದಾಗ SP ಮತ್ತು DC ಹೊಣೆ ಹೊಣೆ ಆಗ್ತಾರೆ. ಸೊ ಇನ್ನು ಮುಂದೆ ಆದರೂ ನಾವು ಇಂಥದ್ದಕ್ಕೆ ಕಡಿವಾಣ ಹಾಕುವಂಥದ್ದು ಸಾಧ್ಯ ಅಂತ.
ಅಲ್ಲ, ಬಿಜೆಪಿ ಮತ್ತು ಸಂಘ ಪರಿವಾರದ ಬಗ್ಗೆ ತುಂಬ ಅಲ್ಲಿ ಪೊಲೀಸ್ನವರಾಗಲಿ ಗೃಹ ಇಲಾಖೆಯಲ್ಲಿ ಸಾಫ್ಟ್ ಕಾರ್ನರ್ ಫೇಸ್ ಮಾಡ್ತಾ ಇದೆ.
ಇಲ್ಲ ನೋಡಿ, ನಾನು ಹೇಳುವಂಥದ್ದು ಪಕ್ಷ ಯಾರು ಬೇಕಾದರೂ ಬದಲಾವಣೆ ಮಾಡ್ಕೋಬೋದು. ನಾನು ಈ ವಿಚಾರಕ್ಕೆ ನನ್ನದೇ ಆದಂತಹ ಒಂದು ತಿಳುವಳಿಕೆ ಇಟ್ಕೊಂಡಿರೋದ್ರಿಂದ ಸಾಫ್ಟ್ ಕಾರ್ನರ್ ಅಥವಾ ಹಾರ್ಡ್ ಕೋರ್ ಅನ್ನೋದಲ್ಲ. ಯಾವುದು ಕಾನೂನು ರೀತಿಯಲ್ಲಿ ತಪ್ಪು ಅದು ತಪ್ಪು. ಯಾವನೇ ಮಾಡಲಿ, ಸಣ್ಣವನು ಮಾಡಲಿ, ದೊಡ್ಡವನು ಮಾಡಲಿ.
ಅಲ್ಲ, ಯಾಕೆ ಕ್ರಮ ತಗೊಳ್ತಾ ಇಲ್ಲ ಅಂತ?
ಇಲ್ಲ, ಈಗ ಆ ಕಾರಣಕ್ಕಾಗಿಯೇ ಈಗ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಜಿಲ್ಲಾಧಿಕಾರಿಗಳ ಮತ್ತು ವರಿಷ್ಠಾಧಿಕಾರಿಗಳ ಸಭೆಯಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ದ್ವೇಷ ಭಾಷಣ ಆಗಿರ್ಬೋದು ಅಥವಾ ಇಂಥ ಪರಿಸ್ಥಿತಿಯನ್ನು ಅಡ್ಗಟ್ಟುವಂತಹ ಪ್ರಯತ್ನಕ್ಕೆ ಯಾರು ಭಾಗಿಯಾಗ್ತಾರೆ ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾದಂಥ ಕ್ರಮ ತಗೊಳ್ಳೋಕೆ ಮುಂದಾಗ್ತಾರೆ.
Thank you.